ಈರೆಗೆ ಸಿಕ್ಕಿನ ಮುಕ್ಕಳಾಯ್ತು
ನೀನು ಮಾತನಾಡ್ತಿದ್ದಾನೆ ಇವ
ಶೀ ಶೀ ಅಲ್ಲಪ್ಪ ನಾನಿವರ ಪಟ್ಟ ಶಿಷ್ಯ ಹೌದು
ತೂತಲ ಕೋಡಿ
ಹ್ಮ್
ಮತ್ತೆ
ಇಬ್ಬರು ರಡ್ಡು ಜನಲ ಪೂರ ಬಿಡ್ತಾರಕಲ
ಹೇ, ಎಂತ ಬಿಟ್ಟದಂತ ಹೇಳುದು
ಅಂದರೆ
ಸಂಸಾರ ಬದುಕು ಭಾಗ್ಯ ಮಾತಕ್ಕೆಲ್ಲ ತಿಲಾಂಜಲಿ ಕೊಡ್ದು
ಹ್ಮ್ ಹೌದು
ಹಾ
ಲೋಕ ಕಲ್ಯಾಣಕ್ಕೋಸ್ಕರ ನಿಕ್ಕಲ್ಲ ಯಾತ್ರೆನ ಇಡ ಬತ್ತರ ಸಂತೋಷ ಅಂಡಿ
ಹ್ಮ್. ನಿಜ ಹೌದೌದು ಹ್ಮ್
ಹಾ
ಬಲೆ ಎನ್ನ ತಕ್ಕ ಮಟ್ಟದ ಉಪಚಾರ ಸ್ವೀಕಾರ ಮಾಡು.
ನಮ್ಮನ್ನು ಮೊದಲಾಗಿ ಕುಳ್ಳಿರಿಸಿ ಕುಳ್ಳಿರಿಸಿ ಕುಲ್ಪಿ ಅಲ್ಲಿ
ಹೀ- ಹೀಗೆ ಬಾ ಹೀಗೆ ಬಾ ಕುಳಿತುಕೊಳ್ಳು
ನಿಕ್ಕ ದಾದ ಮರತಿಚ್ಚ ಮರತು ಬರ್ತಿದ್ಯಾರ
ಯಾವುದಕ್ಕೆ ಅದು ಹಾಗೆ ಹುಟ್ಟು ಗುಣ ಅದನ್ನೆಲ್ಲ ಕೇಳಬಾರ್ದು ಅಲ್ಲ ಗುರುಜಿ
ಹೌದೌದು
ಓ ಅವು ಒಂದು ಕೇಳೋಲ್ಲ ಜಾತಿ ಒಂದು
ನೀನು ಮಾತನಾಡ್ತದ್ದೇನೆ ಇವ
ಶೀ ಶೀ ಪರಮಾತ್ಮನಿಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ
ದೇವರ ಸೃಷ್ಟಿಯ ಆಣು ಬೊಕಜಿ ಪೊಣ್ಣು ನನಂಜುಂಡಿಗೆ
ಹಾ ಹಾ
ಎಂತದು ಹೇ
ಆಣು ಲತ್ತು ಪೊಣ್ಣು ಲತ್ತು
ಹೇ, ಹಾಗೆಲ್ಲ ಮಾತಾಡು
ಅತ ಎಲ್ಲ ಸಂಶಯ ನಿವಾರಣೆಗೆ ಕೇಂದ್ರ
ವಿಚಿತ್ರ ಸೃಷ್ಟಿ ಅದು
ಹೌದು
ಗೊತ್ತಾಗುದು
ಹ್ಮ್
ಸೃಷ್ಟಿಯೇ ಗೊತ್ತಾಗುವ ಸೃಷ್ಟಿ ಹಾಗೆ ಸೃಷ್ಟಿಯ ಸೃಷ್ಟಿಯ ಮಹಿಮೆ
ವಿಚಿತ್ರ ನಿಕುಲಿಡ ಬತ್ತಾರೆ ತಾಯ ಬತ್ತಾರದು ಕೇಂದ್ರ ಎಂಕೆಲ್ಲ ತಪ್ಪಾಗು ಆಡ ಕೇಂದ್ರ ನಿಕಲ್ ಹೊಣ ಹೊಡ್ಚ ಪಂಡು
ಹಾ ಕೇಳಬಾರ್ದು
ಹೌದೌದು
ಜನಕ್ಕೆ ಗೊತ್ತಾವರ್ಚ
ನಿಮ್ಮ ಒಳಿತಿಗಾಗಿ ನಾವು ಬಂದವರು ಹೌದು
ಹ್ಮ್ ಲೋಕ ಕಲ್ಯಾಣಕ್ಕಾಗಿ ಬಂದವರು
ಎನ್ನ ರಾಣಿ
ಇದು ಆ?
ಓಹೋ ಎದ್ದೇಳು
ಕೈ ಮುಗಿಯುಂಡೆ ಸ್ವಾಮಿ
ಇದು ಓಣಿಯ ರಾಣಿ ಪಟ್ಟದರಸಿ ಹೌದಾ ಆದೀತು
ರಾಣಿ ಪಟ್ಟದರಸಿ ಹೌದು. ಹ್ಮ್.
ನಿಕಲು ದಾದ ಅಪೇಕ್ಷೆ ಮಂತದ ಬೈದಾರದು ಗೊತ್ತಾಯ್ತು
ನಿನ್ನೆಯ ದಿವಸ ನಮಗೆ ಕನಸು ಬಿತ್ತು ಇಲ್ಲಿ ಬರಬೇಕು ಬರಬೇಕು ಎನ್ನುವ ಹಾಗೆ ಹ್ಮ್.
ಹೌದು ಕಣಗಟ್ಟಿದ್ದು ಕಣಗಟ್ಟಿದ್ದು
ಒಬ್ಬ ಎಂಕಲ ವೈಯಕ್ತಿಕವಾದ ವಿಷಯ ನಿಕ್ಕೆಲ್ಲ ಪಂಡು ನೋಡಿ ಎಂಗಳು ಮಲ್ಲ ಸಮಸ್ಯೆ ಎಲ್ಲ ಸಂಕಷ್ಟಡುಲ್ಲ
ಹಾ ಹೇಳ್ಬೋದು ಧಾರಾಳವಾಗಿ ಹಾ ಅದು ಮುಖದಲ್ಲಿ ಎದ್ದು ಕಾಣ್ತದೆ ನಮಗೆ ದೇವರ ಪ್ರೇರಣೆ ಆಗಿದೆ ಇಲ್ಲಿಗೆ ಹೋಗಬೇಕಂತ ಹಾಗೆ ಬಂದಿದ್ದೇನೆ ಎಲ್ಲಿಗೆ ನೀವು ಮುಂದೆ ಹೋಗಿ ಬೀಳ್ತೀರಾ
ಓ ಹೌದು
ನಮ್ಮ ಪಣಕತ್ತ ಮುಕ್ಕುಲ್ಲ ಪಡೋಡಿ ಮರ್ತು ಕೊರ್ಪುಣ ಪಂಡಿತೇರ್ನಕಲ್ಲ ಸ್ವಾಮಿಲ್ನಕಲ್ಲ ಓಲ ಮುಚ್ಚು ಮರೆ ಮಲ್ಪರಬಲ್ಲಿ ಇತ್ತನ ವಿಷಯ ರೀತಿಯ ಕಡೆ ಮಣಕ
ಪಕ್ಕ ಸ್ವಾಮಿ ಅಂದು ಹ್ಮ್ ಹ್ಮ್ ಅಂದು ಸಮಸ್ಯೆಗೆ ದಾಲ ಪರಿಹಾರ ತಿಕ್ಕೊತ್ತೆ.
ಏನು ನಿಮ್ಮ
ಎಂಕುಲು ಸಮಸ್ಯೆ ಬಣ್ಣ ಮೂಲು
ಹಾ
ಹ್ಮ್
ಒಂಜಿ ರಡ್ಡು ಜೀವ ಬೋತುಂಡು
ಜೈ ಮಾಂಕಾಳಿ ಆ ಜಾವು ನಿನ್ನ ಕಾರ್ಮಿಕ ತೋಜಾವು ಗೊತ್ತಾಯ್ತು ನಮಗೆ ಇಲ್ಲಿ ರಕ್ತಪಾತವಾಗಿದೆ
ಭದ್ರಕಾಳಿ ಪೂರಕಾಳಿ ತೋಜಾವ್ ತೋಜಾವ್ ನಮ್ಗೆ ಅಂದಾಜಾಯ್ತು ಇಲ್ಲಿ ವಾತ ಆಗಿದೆ ವಾತ ಹಾ ರಕ್ತಪಾತವಾಗಿದೆ ಇಲ್ಲಿ
ವಾತಲ್ಲ ಶಿಷ್ಯ ರಕ್ತಪಾತವಾಗಿದೆ
ನಿಗ್ಲೆ ಗೊತ್ತಾಗ್ತದೆ
ಏನು ಗೊತ್ತಾಗದೆ ಜ್ಞಾನದೃಷ್ಟಿ ಎಲ್ಲ ದೇವರ ಪ್ರೇರಣೆ ಅಲ್ವಾ ಅಮ್ಮ ಶೆಟ್ರಿ ಗೊತ್ತುಂಟು ಹಾ ಹಾ ಶ್ರೇಷ್ಠ ವ್ಯಕ್ತಿಗೆ ಗೊತ್ತುಂಟು ಎಲ್ಲ ಗೊತ್ತಿಲ್ಲದ ಹಾಗೆ ಮಾಡು
ಮತ್ತೆ ಜ್ಞಾನ ದೃಷ್ಟಿಯಲ್ಲಿ ಎಲ್ಲ ತಿಳಿದು ಏ ಶೆಟ್ರಲ್ಲ ಶ್ರೇಷ್ಠ ವ್ಯಕ್ತಿಯವರು ಹಾ.
ಸೇನಾದ್ರಿ.
ಕಾರಿನ ದುರ್ಮರಣ
ಮರಣ ಆಯ್ತು.
ಅದೇಗೆ ಕೊಂದದ್ದು?
ಹೇಗೆ ಬಂದದ್ದು? ಹಾ ಹಾ, ಗೊತ್ತಾಗುದಿಲ್ಲಮ್ಮ.
ಹ.
ತಲೆಂಬು ನೆನಪಿರ್ಬೇಕಲ್ಲ.
ದಾದ ಪರದುಲ್ಲರ ಗೊತ್ತಾಪು ಸ್ವಾಮಿ ದಾದೆ ಸ್ವಾಮಿ.
ನಿಮಗೆ ತ- ತಲೆ ತಲೆಂಬು ಅಂದ್ರೆ ಇಷ್ಟ ಅಲ್ವಾ? ಅವತ್ತು ತಲೆ ಇಷ್ಟ ಅಲ್ವಾ?
ನನ್ನ ಅಕ್ಕಲೇನೆ ಪೂರ ಪಾತ್ರೆ ಬುಡುನಾಡ ನಮ್ಮ ಪಿತ್ತಲೆ ಪೂರ ಬಿದವರು
ಹೌದು ಎಲ್ಲ ಗೊತ್ತುಂಟು ನಮಗೆ.
ಅದು ಸ್ವಾಮಿ
ಒಂಜಿ ಆಗ್ತದೆ.
ಹಾ ಹಾ
ಹಾ
ಆಕಸ್ಮಿಕ ಘಟನೆ ಆಗ್ತದೆ.
ಹೌದು
ಓಹೋ.
ಐದು ಬೊಕ್ಕ ಸೇನಾಧಿಕಾರಿ ಪಾದ ಕಲ್ಲಿಡು ಪೂರ್ತು ಮಂಡೆ ಬುಡದು ಮೆತ್ತದ ಲೋಪಡಿಡು ಪೂರ್ತು ಪುರಾಣ ಬಿಟ್ಟು
ಹಾ. ಹಾ. ಹೌದಾ? ಹಾ ಹಾ ಹಾ.
ಹಾ ಹಾ ಹೌದು.
ಎನ್ನ ಊರ್ದ ಮಂತ್ರಿ ಸನ್ಮಾನ ಸ್ವೀಕಾರ ಮಾಡ್ತದೆ.
ಹಾ. ಹಾ.
ಪಾತ್ರ ಬಿಡು ಪಾತ್ರ ಆಗುತ್ತದೆ.
ಹ್ಮ್
ಹುಟ್ಟುಹಬ್ಬ.
ಹಾ ಕುಳ್ಳುದು ನನ್ನೊಳಗೆ ಯಾರು ಮತ್ತದಕ್ಕೆ ಕತ್ತಿ ಮಾಡ್ದೆ ಎಲ್ಲ.
ಹಾ.
ಎನ್ನ ಬಲೆಯೆಲ್ಲ ತೀರಿಯರು
ಹಾ ಹಾ ಎರಡು ಮರಣ ಆಗಿದೆ, ದುರಂತ ಆಗಿದೆ.
ಆಲೆಗೆ ಪೋಡಿಗೆ ಕುಳ್ಳು ನೋಡಿ.
ಹಾ ಹಾ.
ಆ ಹೆದರಿಕೆ.
ನಾನು ಯಾನದಲ್ಲ ಪೋಡಿ
ನೀವು ಇಬ್ಬರು ಸಹ ಈ ದಿನದಿಂದ ಇಬ್ಬರು ಸಹ ಓಡಿಬಿಡಿ ಓಡಿಬಿಡಿ.
ಕೋಲು ಸ್ವಾಮಿ
ಪೋಡಿ
ಹೋಯ್ತು ಬಿಡು ಇತ್ತೆ ಇತ್ತೆ ಬರ್ತದೆ ಪಂಡ ದಾದ ವ್ಯವಸ್ಥೆ ಬಂತು
ನಾನು ಸಜ್ಜಿಗೆ ಮಧ್ಯೆ ಬರ್ತದೆ.
ಏ ಹಾಗಲ್ಲ.
ಅಲ್ಲ ಓಡಿಬಿಡಿ ಮನಸ್ಸು ಓಡಿ.
ಮನಸ್ಸಿನಲ್ಲಿರುವಂತಹ ಹೆದರಿಕೆಯನ್ನು ಬಿಟ್ಟು ಬಿಡಿ.
ಬಿಟ್ಟು ಬಿಡಿ.
ಯಾನೇ ನಿನ್ನ ನಿಕ್ಕಲು ತಿನ್ನೇರದ ಪೋಡಿ ಬಂದು
ಹಾ ಅದೇ ಶೋಕ ಬಿಡಿ ಅಶೋ ಅಶೋಕ ಬಿಡಿ.
ಯಾರು ನಾವೇ ಎನ್ನಿರಿ ಸ್ವಾಮಿ? ಕೋಡಿಗೆ
ಏ,
ಆ ಶೋಕ.
ಆ ಶೋಕ ಬಿಡಿ.
ಶೋಕ ಹಾ
ಆ ಶೋಕ ಬುಡಿ.
ಆ ಶೋಕ ಬಿಡಿ, ಇನ್ನು ನಾವಿದ್ದೇವೆ.
ಎಗಲ ಸಮಸ್ಯೆ ಪರಿಹಾರ ನಿಕ್ಕೆಲ್ಲ ಉಂಡ
ಪರಿಹಾರ ಉಂಟು. ಮತ್ತೆ ನಿಮ್ಮ ಮುಖ ನೋಡುವಾಗ ಗೊತ್ತುಂಟು.
ಮನಃಶಾಂತಿ, ನೆಮ್ಮದಿ.
ನಿಮಗೆ ಏಳುವರೆ, ಇವರಿಗೆ ಹದ್ನಾಲ್ಕು.
ಅವು ಏಳಲ್ಲ ಎಣ್ಮನೆ ಪಡಿ.
ದಾ-
ಅಲ್ಲ, ಏಳುವರೆ ಶನಿಗ್ರಹಾಚಾರ ಹಿಡಿದಿದೆ.
ಮೊತ್ತ ಇಪ್ಪತ್ತೊಂದುವರೆ.
ಬೆನ್ನ ಹಾ, ಬೆನ್ನ ಹಿಂದೆ ನಿಮ್ಮ ಶನಿ ಕೂತಿದ್ದಾನೆ. ನಮಗೆ ದೇವರ ಪ್ರೇರಣೆ ಆಗಿದೆ ಅಲ್ವಾ?
ಹೌದು.
ಹಾ.
ನಾನು ಪಂಡದೆಗ್ಲನೆ ಅಡೆಗೆ ಕುಗ್ಗಿಸೋ.
ಛೇ ಛೇ, ಇಲ್ಲಪ್ಪ
ಕುಗ್ಗಿಸುವುದಿಲ್ಲ ಇಲ್ಲಪ್ಪ
ಬೇಜಾರಾಪಳಕ ಮಾಡೋದು.
ನಿಮ್ಮ ಒಳಿತಿಗಾಗಿ ಬಂದವರು ನಾವು
ಆ ಸರಿ
ಬಂದವರು ನಾವು. ಹಾ.
ಹಾ ಹಾ.
ಎಂಗ್ಲ ಸಮಸ್ಯೆ ಉಂಡು ಪಡ್ಪಡ ಸ್ಪಷ್ಟ ನೆಕ್ ಪರಿಹಾರ ನಿಕ್ಕೆಲ್ಲ ಉಂಡಾ
ಹಾ ಉಂಟು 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 ಹಾ.
ಯಾಗಾಗಬೇಕು ಹೋಮ ಹೋಮ
ಹೋಮ ಹೋಮ
ಓಮ ಮುಗ್ಗಿ ಮುರಳಿ ಮಂತ
ಇಜ್ಜಿ ಸ್ವಾಮಿ ಇಜ್ಜಿ ಉಲೈಡ್
ಹಾ?
ಒಂದು ಒಂದು ಒಂದಲ್ಲ
ದಾಲಿ ಒಂದೆಲೆ ಇಜ್ಜಿ ಮುಗಿದು ಪೂರ ಹಾ.
ಹೋಮ ಮುಗಿದಿದ ಜೀರಿಗೆ ಉಂಟಾ? ಎಂತ ಮಾತಾಡುದು ಇವರು? ನಮಗೆ ಎಂತ ಇದಕ್ಕ ಉಚಿತವಾಗಿನ
ಪತ್ತದ ಬರಡೆ
ಎಲ್ಲಲ್ಲಿ ಸಂತೆಗೆ ಕಡಪುದು ತರಪಡ
ಏನು
ಏನು ಏ
ಹೋಮ ಹೋಮ
ಮಾತನಾಡ್ತಿದ್ದಾನೆ
ಆ ಹೋಮ ಅಲ್ಲ ಹೊಗೆ ಹಾಕಿ ಹೋಮ.
ಅಘೋರ ಹೋಮ.
ಅಗೋರ ಅದೇ
ಅವು ಓ ಮತ್ತು ಹೋಮ.
ಹಾ.
ಹೋಮ.
ಯಾಗ ಯಜ್ಞ ಹಾ.
ಯಾಗ. ಯಜ್ಞ. ಹಾ ಅದು ಇಲ್ಲಿ ನಡಿಬೇಕು.
ಹೌದೌದು.
ಅಂದ ಎಂಜಿನ ಹೋಮದ ಪುರಾಣಿ
ಮತ್ತೆ? ಹಾ? ಹೇಳಿ.
ಭದ್ರಕಾಳಿ ಹೋಮ.
ಭದ್ರಕಾಳಿ.
ಅಘೋರ ಹೋಮ.
ಅಘೋರ ಹೋಮ.
ಹಾ.
ಹಾ ಹಾ ಆಯ್ಕೆ ದಾ ಆ?
ಅಗುರೋಮ ಅಗುರೋಮ
ಗುರೋಮ
ಅಗುರೋಮ ಅಗೋರೋಮ ರೋಮ.
ಅಘೋರ ಹೋಮ.
ಆಯ್ಕೆ ದಾದ ಮಾತಾವಡು
ಅದಕ್ಕೆ ತುಂಬ ಎಲ್ಲ ಸುತ್ತುಗಳೆಲ್ಲ ಬೇಕು
ಬೇಕು.
ಎಂಜಿನ ಮಾತಾಬೋದು
ಏನೆಲ್ಲ ಬೇಕು?
ಹಾ, ನಾವು ನಮಗೆ ಕೂಡ ನೀವು ಕೆಲವು ಸುತ್ತುಗಳನ್ನೆಲ್ಲ ಕೊಡಬೇಕು
ದಾದ ಬೋಡು ಪಲ್ಲೆ ಪೂರ ಒದಗಿಸಾದ
ಲಿಂಬೆಹಣ್ಣು ಬೇಕು ಹೋಮಕ್ಕೆ ಲಿಂಬೆಹಣ್ಣು ಬೇಕು.
ಹೋಮಕ್ಕೆ ಲಿಂಬೆ ಹಣ್ಣು.
ಏ ಹೋಮಕ್ಕೆ ಲಿಂಬು ಬರ್ತೀರಾ
ಹೌದಾಯ್ತು
ಹಾಗಲ್ಲ, ಅದನ್ನು ಕಡಿಲಿಕ್ಕೆ ಉಂಟು.
ಎಂತ? ಕಡಿಲಿಕ್ಕೆ ಉಂಟು ಕುಡಿಲಿಕ್ಕೆ ಅಲ್ಲ ಅದು ಕಡಿಲಿಕ್ಕೆ.
ಹೌದು.
ಎಂತ ಮಾತಾಡುದು ಅವರು ಸುಮ್ಮನೆ ಇಲ್ಲ
ಬೊಕ್ಕ ಬೊಕ್ಕ
ಸ್ವಲ್ಪ ಮೆಣಸು.
ಹಾ ಮೆಣಸು ಬೇಕು.
ಓ ಉದ್ದದನ ಗುದ್ದದನ
ಏ, ಎರಡು ಬೇಕು.
ಎರಡು ಬೇಕು.
ಚಿಕ್ಕ ಮೆಣಸು ದೊಡ್ಡ ಮೆಣಸು.
ಒಂದು ಇಪ್ಪತ್ತು ಕು- ಕುಂಬಳಕಾಯಿ.
ಇಪ್ಪತ್ತು ಕುಂಬಳಕಾಯಿ ಇರಲಿ.
ಹೌದು. ಅರಶಿನ.
ಅರಸಿನ.
ಕುಂಕುಮ.
ಕುಂಕುಮ. ಮೂರ್ನ ಮೂರ್ನಾಲ್ಕು ಪೂಂಜ.
ಕರ್ಪೂರ.
ಕೋಳಿ ಪೂಂಜ.
ಆ, ಹೋ.
ಹಾ ಅದು ಪೂಂಜ ಬೇಕು. ಮೂರ್ನಾಲ್ಕು ಪೂಂಜ ಬೇಕು.
ಪೂಂಜರು ಒತ್ತ ಪೂಂಜರು
ಅ- ಅ- ಕೋಳಿ
ಕೋಳಿ ಗಂಡು ಕೋಳಿ
ಕೋರಿಯ ಆ ಪೂಂಜೆ ಕೋರಿ
ಹೋಗ ಆ ಪೂಂಜ ಕೋರಿ ಬೇಕು.
ಗಂಡು ಕೋಳಿ ಹಾ
ಮತ್ತೆ ಕುರ್ನೀರು ಬೇಕು ಕುರ್ನೀರು. ಕುರ್ನೀರು ಗೊತ್ತುಂಟಾ ನಿಮಗೆ?
ಕುರಿದಿನ ನೀರು.
ಏ ಹಾಗಲ್ಲ ಅರಶಿನ ಹಾಗೂ ಕುಂಕುಮವನ್ನು ಬೆರೆಸಿ.
ಕುಡಿದಿಲ್ಲ ನೀರಲ್ಲ ಅಳ ಬೆರೆಸಿ. ಆ ಕುರ್ನೀರು.
ಹೌದು.
ಅವು ನಿಕ್ಲೆ ಬರ್ರೇನು
ಹ, ಅದೆಲ್ಲ
ಏ ಹಾಗಲ್ಲ ಅದು ಬೇಕದು ಸುವಸ್ತುಗಳೆಲ್ಲ ಬೇಕು
ಹಾ ಅದೆಲ್ಲ ಹೋಮಕ್ಕೆ ಬೇಕು ಅದೆಲ್ಲ.
ಬೊಕ್ಕ
ಹಾ ಅಷ್ಟೇ ಅಲ್ಲ ನಾವು ವೃತಧಾರಿಗಳು ನಮಗೇನು ತಿನ್ಲಿಕ್ಕಿಲ್ಲ.
ಅಷ್ಟೇ ಅಲ್ಲ. ಹೌದು. ಇಲ್ಲ.
ತಿನ್ಪಿಡ ಅದಕ್ಕೆ
ಏ ತಿನ್ನುತ್ತೇವೆ ಏನದು ಹಾ.
ನಾವು ಏನು ಮುಟ್ಟುವ ಹಾಗೆ ಇಲ್ಲ. ತಿನ್ನುತ್ತೇವೆ. ಫಲ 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 ತಿಂತೇವೆ ನಾವು.
ಹಾ
ಫಲ ಹಣ್ಣು ಹಣ್ಣು ಹಂಪುಲೆಲ್ಲ.
ಹಾ ಹಂಪಿ ಹಾ ಒಂಜೊಂಜಿ ಒಂಜೊಂಜಿ ಅದು
ಆ? ಆ ಹಣ್ಣು ಹಂಪುಲೆಲ್ಲ ಬೇಕು. ಅದು ನಮಗೆ ತಿನ್ ಅಲ್ಲಲ್ಲ ನಾಲ್ಕು ಮಂದಿ ತಿನ್ನುವಷ್ಟು ಬೇಕು.
ಹಾ, ಹಾಗೆ ಆಗುದಿಲ್ಲ ಬೇಕು.
ಅವನಿ ಬೆಲಕ್ಕಾಯಿ ಕೊರ್ಕ ಮಲ್ಲ
ಹಾ.
ಏ
ಬೆಲಕ್ಕಾಯಿ
ಹಾ, ಅದಾಗ ಅದೆಲ್ಲ ತಿನ್ನುವುದಿಲ್ಲ.
ಅದೆಲ್ಲ ತಿನ್ನೋದಿಲ್ಲ ನಾವು.
ಬಾಳೆಹಣ್ಣು ಬೇಕು. ಕದಳಿ ಬಾಳೆಹಣ್ಣಿನ ಗೊನೆ.
ಒಂದು ಗಡೆ ಸಾಕಲ್ವಾ?
ಎರಡು ಇರಲಿ.
ಯಾ.
ಸುಮ್ಮನೆ ಧರ್ಮಕ್ಕಲ್ಲ.
ಹಾ ಸರಿ
ಹೌದು.
ಹಾ ಕದಳಿ ಬಾಳೆಹಣ್ಣು ಬೇಕು ಅಮ್ಮ.
ಹಾ ಬೊಕ್ಕ
ಆವ
ಅದು ನಮಗೆ ತಿನ್ನಲಿಕ್ಕೆ
ಮೂಲು ಕದಳಿತ ತಿಕ್ಕುನಂತ ಕಮ್ಮಿ
ಬೇರೆ ಯಾವುದುಂಟು
ಹಾ
ಬೂದಿ ಬೂದಿ ದೊಡ್ಡ ಬೂದಿ ಬೊಣ್ಯ
ಅದು ಒಳ್ಳೇದಾಗ್ತದೆ.
ಆಗ್ತದಾ
ಬೊಣ್ಯ ಬೊಣ್ಯದ
ಹೌದಾ ಆಗ್ತದೆ.
ಹಾ ಅದು ಬು- ಅದು ಬುಂಜ ಕೊಡ್ತಾರೆ ಅವರು ಬೇಡ ಬೂದಿ ಎಂತ
ಏ ಅದೆಲ್ಲ ಬೇಡ ಹಾ
ಬೊಣ್ಯದ ಕಾಯಿ.
ಹಾ ಅದ ಆ,
ಅದು ಒಳ್ಳೆ
ಅದಕ್ಕೆ ಬಂದು
ಅದಿರಲಿ ಮತ್ತೆ ಸೇಬು ಬೇಕು ಸೇಬು.
ಸ್ವಲ್ಪ ಉಳಿದ್ರೆ ಮನೆಗೆ ಸ- ಸೇಬು
ಸೇಬು ಸೇಬು.
ಸೇಬೊಂಡ ಗೊತ್ತಾಡ
ಸೇಬು ಗೊತ್ತಾಯ್ತಾ?
ಓ ಸ್ವಾಮಿ ಆ ಉಂಟವನು ತೋಟಡು ಉಂಡು
ಪೇರಂಗೈ ಪೇರಂಗೈ
ಹೌದಾ? ಅ- ಅದು ಬೇಕು
ಆ
ಅರ್ಧ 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 ಏನು ಬೇಡ ಅರ್ಧ
ಆ?
ಏ
ಅ- ಅಲ್ಲಲ್ಲ
ಬಾವುಲಿ ತಿಂದ ಅರ್ಧ
ಏ ಅದೆಲ್ಲ ಬೇಡ ಅದೆಲ್ಲ ಮುಟ್ಟುದಿಲ್ಲ ನಾವು ಆ.
ಅದು ಅದೆಲ್ಲ ಬೇಡ ಹ, ಮತ್ತೆ ಪಪ್ಪ ಪಪ್ಪ ಪಪ್ಪ
ಓಲು ನಾಡು ನೀತೆ ಆ.
ಪೊಪ್ಪ ಬಣ್ಣ ಪೊಪ್ಪ ಬಣ್ಣ ಅವು ಅಮ್ಮೇರು ಏನು ಮಾಡ್ಬಿಡ
ಅಂದಿತ್ತೆ
ಏ, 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 ಏ,
ಏ,
ಓಲು ನಾಡು ನೀ
ಏ, ಏ, ಹಾಗಲ್ಲ ಪಪ್ಪಾಯಿ ಹಣ್ಣು
ಅದಲ್ಲ ಪಪ್ಪ ಪಪ್ಪಾಯ ಹಣ್ಣು
ಐಕೆ ಪೊಪ್ಪ ಅಂದ್ ಮಾಡ್ಬಿಡತ್ತೆ ಪಪ್ಪಾಯಿ
ಹಾ ಹೌದು
ಆ, ಅದೇ ಬ ಬಪ್ಪಂಗಾಯಿ ಹಣ್ಣು ಅದು ಅದು ಬೇಕು ಆ?
ಒಂದು ಎಂಜಿನ ಪಪ್ಪಕಾಯಿ
ಆವ
ಬೊಕ್ಕ ಆ, ಕಾಯಿ ಅಲ್ಲ ಬ- ಅದು ಹಣ್ಣು ಬೇಕು ಕಾಯಿ
ಕಾಯತ
ಹೌದೌದು ಅದು
ಯಾರು ತಿನ್ನುವುದು ಅದು
ಅದು ಇಷ್ಟ
ಉಷ್ಣ
ಅದು ಉಷ್ಣ ಆಗ್ತದೆ ಅದು ಬೇಡ ಅಲ್ಲ ಮ- ಮತ್ತೆ ಆ, ಮತ್ತೆ ಕಿತ್ತಳೆ ಕಿತ್ತಳೆ ಉಂಟಲ್ಲ
ಕಿತ್ತಳೆ.
ಚಿತ್ತುಪುಳಿ ಆ, ಕಾಯ ಬರ್ದ
ಹಾ ಆ, ಹಣ್ಣು ಬೇಕು
ಅಯ್ಯಯ್ಯೋ ಹಣ್ಣು
ಓಹೋ
ಹಾ ಮತ್ತೆ ದಾದಂಬೆ
ನಾನು ಅರಸು ನಾನು ಅರಸುಲು ಬಂದ್ಬಿಡಿದ ತರಟಿ ಪಾಡೆ
ಅದೇ ಏನ್ ನಾನು
ಹಾಗಲ್ಲ.
ಅಂಚಪುರ ಪಾತ್ರ ನಾವು ಒಂಜಿ ಸಜ್ಜನಿಕೆ
ಏ ಫಲವಸ್ತು ದಾದಂಬೆ
ದಾಳಿಂಬೆ.
ದಾಳಿಂಬೆನು ದಾದಂಬೆ
ಯಾನವೇ ತೋಪುನಿ ಸ್ವಾಮಿಲೊಂದು ಆತ ಗೌರವ ಕೊರ್ಪದ ಇಂಚ ಪಾತೆರುವೆ
ಹಾ, ದಾಳಿಂಬೆ ಹಣ್ಣು ಅದು ಬೇಕು ಎಲ್ಲ.
ದಾಳಿಂಬೆ ಆ ಆ ಬೊಕ್ಕ
ಅದನ್ನೆಲ್ಲ ತರಿಸಿ ಕೊಡ್ಬೇಕು ಮತ್ತೆ ದ್ರಾಕ್ಷಿ.
ದ್ರಾಕ್ಷೆ. ಕಪ್ಪು ಮತ್ತು ಹಸಿರು
ಅದು ಒಣ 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 ದ್ರಾಕ್ಷಿ. ಒಣ ದ್ರಾಕ್ಷಿ ಉಂಟಲ್ಲ?
ನುಂಗಲಿ
ಆ ಒಣ ದ್ರಾಕ್ಷಿ.
ಹಾ
ನುಂಗಲಿ ಮೀನು
ಒಣ ಛೀ, ನಿಮ್ಗೆಲ್ಲ ಅಲ್ಲ ಏನು ಮಾತಾಡುದು ಹಾ, ಮತ್ತೆ ಮೂಸುಮೆ ಮೂಸುಮೆ ಮೂಸುಂಬೆ
ಏ ಏ, ಚೀ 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 ಚೀ. ಏನು ಮಾತನಾಡ್ತಾರೆ ಇವ ಬೀಜ
ಹೇಳು
ಮೂ- ಬೀಜ ಮೂಸುಂಬೆ ಅದು ಉಂಟಾ.
ಮುಸುಂಬಿ
ಮೂಸುಂಬಿ ಅದು ಬೇಕು ನಮಗೆ ಬೀಜ ಬೀಜ ಉಂಟಲ್ಲ ಬೀ- ಬೀಜ ಬೇಕು
ಬೊಕ್ಕ ಕೊಯ್ತ ಕೊಯ್ತ
ಗೇರು ಹಣ್ಣಿದು
ಗೇರು ಹಣ್ಣಿದ್ದು ಬೀಜ ಬೇಕು ದೊಡ್ಡ ದೊಡ್ಡದು ಬೇಕು ಮಾತ್ರ ಬೀಜ ಅದು ಇಷ್ಟ ನಮಗೆ ಹೌದು ಬೊಂಡು ಅದರದ್ದು ಹಾ ಹಾ ಹಣ್ಣಿದ್ದು ರಸ ಇದ್ರೆ ಇರಲಿ
ಬೊಂಡು
ಹೌದು.
ಒಳ್ಳೇದಾಗ್ತದೆ ಈಗ ಸ್ವಲ್ಪ ಚಳಿ ಉಂಟು ಸಾಯಿಲಿ ಹೋಗ್ಲಿ ಅಲ್ವಾ?
ಹೌದು.
ಅಲ್ಲ ಅದು ಸೆಟ್ರಿಗೆ ಗೊತ್ತುಂಟಲ್ಲ ಹಾ, ಹಾ.
ಏ ಶೆಟ್ಟರಲ್ಲ ಶ್ರೇಷ್ಠ ವ್ಯಕ್ತಿ ಅವರು
ಶ್ರೇಷ್ಠ ವ್ಯಕ್ತಿ ಗೊತ್ತುಂಟು ನಮಗೆ ದೇವರ ಪ್ರೇರಣೆ ಆಗಿದೆ ಬೀಜದ ಕಷಾಯ ಅದು
ಬೀಜದ ಕಷಾಯ ಬೀಜದ
ಹೌದು
ಬೇಕು ಮತ್ತೆ ಅದು ಹೌದು
ಫರ್ಮುದ
ಹೌದು ನಾವು ತಿಂತೇವೆ ನೀವು ಯಾವ ಕಾರಣಕ್ಕೂ ತಿನ್ನಕೂಡದು
ಬೇಕು ಅದು ಮಾಡಿ ಕೊಡಬೇಕೆಲ್ಲ ಹಾ ನೀವು ಲುತ ನಿಮಗೆ ತಿನ್ಲಿಕ್ಕಿಲ್ಲ ಹೌದು, ಜೀವನ ನಶ್ವರ ಆಗ್ತದೆ ಮತ್ತೆ
ಇತ್ತೆ ಏಪಂದು ಎಂಚ ಕ್ರಮ ಎಂಚ
ಕ್ರಮ ಉಂಟು ಕೋಣೆಗೆ ಬರಬೇಕು ಇವರು ಮಾತ್ರ
ಓಡೆ ಮಿಕ್ಕಿಲ್ಲಾಡೆ
ಏ ಹಾಗಲ್ಲ ನಿಮ್ಮದೇ ಮನೆಯಲ್ಲಿರುವಂತಹ ಪ್ರತ್ಯೇಕವಾದಂತಹ ಅಂತಪುರದಲ್ಲಿ
ಹಾ. ಅಂತಪುರ ಉಂಟಲ್ವಾ ಆ, ಅಲ್ಲಿಗೆ ಇವರು ಬರಬೇಕು
ಅಂತ ಬರ ಆ ಎಂಕುಲು ಅವಳು ಇಪ್ಪುಡತ್ತ
ನಿಕ್ಕುಲ್ ಅಂದ್ರೆ ನೀವು ಬರ್ಲಿಕ್ಕಿಲ್ಲ ಹೆಂಗಸರು ಮಾತ್ರ ಛೀ ನೀವು ಬಂದ್ರೆ
ಹಾ ಹೆ- ಹೆಂಗಸರು ಮಾತ್ರ
ಅಂಜನಕುಲು
ಗಂಡಸರಿಗೆ ಪ್ರವೇಶವಿಲ್ಲ
ಪ್ರವೇಶ ಇಲ್ಲ. ನಿಮಗೆ ನಿಷೇಧ
ಅಪ್ಪ ನಿಕ್ಕಲು ಪೊಣ್ಣುಲ
ಏ ಹಾಗಲ್ಲ
ಹಾಗಲ್ಲ ನಾನು ಕೂಡ ಹೋಗ್ಲಿಕ್ಕಿಲ್ಲ ಗುರೂಜಿ ಮಾತ್ರ ಅಲ್ಲಿ ಪ್ರವೇಶ ಇಬ್ಬರೇ ಇರ್ಬೇಕಲ್ಲಿ ಹೊಗೆ
ಹಾ. ಹೊಗೆ ಹೊಗೆ ಬರ್ಬೇಕು
ಆಳು ಆಳು ಬೋಡ
ಬರ್ತದೆ ಹಾ ಅವರು ಬರ್ಬೇಕು
ಅವರು ಬೇಕು
ಪುಗೆ ಬರ್ಪುಡ
ಮತ್ತೆ ಕಿಟಕಿಗೆಲ್ಲ ಬಾಗಿಲು ಹಾಕ್ಲಿಕ್ಕೆ ಉಂಟು.
ಹಾ
ಓದ್ತೇವೆ ಆಳೆ ಎನ್ನ ಬುಡದಿ ಅಭ್ಯಾಸ ಹೆಚ್ಚು ಹಾಲು ಪುಗೆ ತಿನ್ನಾಲೆ ಹೆಚ್ಚ ದಮ್ಮು ಅಟ್ಟಿಂಡ
ಯಾ- ಏನು? ಯಾವುದು ಅಭ್ಯಾಸ ಇಲ್ಲ ಎಂತ ಮಾತಾಡುದು ಇವರು?
ಕಟ್ಟದಾಗೆ ಮಾಡ್ತೇವೆ ನಾವು
ನಾವು ಇದ್ದೇವೆ ಅಲ್ಲಿ ನಾನು ಕೂಡ ಒಳಗು
ಕಂಡಿಪುರ ಬಾಗಿಲು ಮಾಡ್ರುಂಡು
ಹೌದೌದು
ಹಾ ಬಾಗಿಲು ಹಾಕಿ ಯಾರು ನೋಡ್ಲಿಕ್ಕಿಲ್ಲ ಅದು ಅದು ಖಾಲಿ ಯೋಗ ಇದಲ್ಲ ಯಾಗಲ್ಲ ಹೊಗೆ ಎಲ್ಲ ಬರ್ತದೆ ಅದು ಮೂಗಿಗೆಲ್ಲ ಬರ್ಬೇಕದು ಸ್ವಲ್ಪ ಶೀತ ಎಲ್ಲ ಆಗಬೇಕು ಹಿಡಿದು ಹೋಗ್ಬೇಕು ಅಷ್ಟೇ ಪರಿಹಾರ ಆಗ್ಬೇಕಲ್ಲಮ್ಮ
ದಾದ
ಹಾ.
ಹೇಳಿದ್ದು ಗೊತ್ತಾಯ್ತಲ್ವಾ ಹಾ.
ಇತ್ತ ಮೀದು ಬರೋಣ ಮೀ ಅಂದ ಬರೋಣ
ಸ್ನಾನ ಮಾಡಿ ಬರಬೇಕು
ಮೂರೊತ್ತು
ನಿಕ್ಕಲು
ನಾವಿಲ್ಲ ನಮಗೆ ದೇವರ ಪ್ರೇರಣೆ ಆಗಿದೆ ನಮಗೆಲ್ಲ ಸ್ನಾನ ಮಾಡ್ಬೇಕಂತ ಏನಿಲ್ಲ
ಮಾಡಿಯೇ ಬ
ಮೀಪುಡಂತ ಹೆಜ್ಜ
ಹಾಗೆಲ್ಲ ನಾವು ಸ್ವಲ್ಪ ನೀರು ಸಿಂಪಡಿಸುದು ಹಾಗೆ ಪ್ರೋಕ್ಷಣೆ ಪ್ರೋಕ್ಷಣೆ ಮಾಡು
ಹೌದು. ಪ್ರೋಕ್ಷಣೆ ಪ್ರೋಕ್ಷಣೆ ಮಾಡುದು
ಗೊತ್ತಾ ನಿಖಿಲೆ ಕಡೆ ಬರ್ತಾನೆ
ಹೌದು ಎಂತ
ಎಂತದು
ನಿಖಲು ಪ್ರೋಕ್ಷಣೆ ಮತ್ತೊಂದು ಭಸ್ಮಲೇಪಿತರಾದ ಬರ್ತಾರೆ
ಅವರಿಗೆ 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 ವಾಸನೆ ಬಂತು ಭಸ್ಮದ್ದು ಹಾಗೆ ಕೇಳುದವರು ನೀವು ಮಾತ್ರ ಸ್ನಾನ ಮಾಡಬೇಕು ಮೂರು ಹೊತ್ತು ಸ್ನಾನ ಮಾಡಬೇಕು
ಆ
ಹಾಲು ಭೂಮಿ ಪಿಂಡರು
ಹಾ ನೀವು ಕೂಡ ಮಾಡಬೇಕು ಏಳುವರೆ ಉಂಟಲ್ಲ ನಿಮ್ಮ ಹಿಂದೆ ಹಾಗೆ ಮಾಡಬೇಕು ಇವರದ ಹಾ.
ಹೌದು ನೀವು ದೇವರ ಕೋಣೆಯಲ್ಲಿ ಇರಬೇಕು ಯಾವ ಕಾರಣಕ್ಕೂ ಬರಕೂಡದು
ಬರಕೂಡದು ಹಾ
ನಾನು ವರ್ತಿ ಅರ್ಥ ಬರು ನಿಖಿಲ ಎಂಚಿನ ಪೂರ ವ್ಯವಸ್ಥೆ ಬಡ ಮಾತ ಬರು
ಆ ಹಾ. ಆಗಲ್ಲ
ಆದಿ ಹಾ ಹಾ
ಸಂಕಷ್ಟದ ಪರಿಹಾರ ಬರ್ಕೊಡಿ.
ಆದಿ ಆದಿ
ಆಗಲ್ಲ ಆಗಲ್ಲ
ಸ್ವಾಮಿ
ಹಾ ಹೋಗಿ ಬನ್ನಿ
ಕುಳಿತುಕೊಳ್ಳು ದುಷ್ಟೇ ಏನದು ಅಸಂಬದ್ಧ ಮಾತನಾಡ್ತಿ
ಹೆದರಿಸಬೇಡಿ
ದಾಯಿಗೆ ಮುನಿಪರೆ ಯಾನು ದಾದ ತಪ್ಪು ಮಲ್ತೆ
ಎಂತದ ಮುನಿಪುದು ಮುನಿಪುದು ಅರ್ಪುದು ತೇಪುದು ಮುಚ್ಚು ಬಾಯಿ ಸುಲ್ಲಕ ಹುಡುಗಿ ಹೋಗ
ನೀವು ಮುಚ್ಚಿ ಬಾಯಿ ಹೋಗಿ ಸ್ನಾನ ಮಾಡಿ ಹೋಗು ಅಲ್ಲಿಗೆ
ಯಾನು ಐನಾತ್ ಬೇಗ ತಯಾರ
ಎಂತದ ಆಯ್ಲಾತು ಬೇಗ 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 ಎಲ್ಲ ಕಳಚು ಆಹಾ.
ಹಾ ಬೇಗ. ಇಜ್ಜಿ ಕರ್ಮ ಮಾರ್ರೆ. ನೇ ಕಿರ್ಮುನೆಟ್ಟೆ ಕಾಪುಜಿ ಯಾ ಮಂಡೆ ಉಂದು ಏಸ ಬರ್ಚಿ ಹೋಗ್ರೆ ಬೇತೆ ಏಸ ಮಾಡ್ದಾದು ನೀನ ದೊಂಬುಗುರು ಪಾಡ್ರೆ ಸಣ್ಣಿ ಮಿಡಿದ ಕಿರ್ಮುನು ಮುಳು ಬೋಪೆ ನೇ ಅಕ್ಕ ನಮ್ಮ ಚಕ್ರಯೋದ ಕೋಟೆ ಪುಗ್ಗಿಲಕ ಪುಗ್ಗುದ ಚೂರ್ಲ ಸಂಶಯ ಬೈಜಿ ಒಂಜಿ ವೇಳೆ ಬತ್ತನಂದ ಈ ದುಂಬೆ ಪೊಣ್ಣು ಆಣ ಆಣ ನಮ್ಮ ರಡ್ಡು ಜನ ಪೊಣ್ಣು ಭರ್ತ ಕೆರುವೆ ಜಾಗ್ರತೆ ಮೆತ್ತ ಮೆತ್ತ ಕೋಣೆ.
ಇನ್ನೇನು ಮತ್ತ ಕಟ್ಟೊಂದು ಗೋಡೆ ಅಂದ ಬಾರಿ ಬರ್ಲಾತಂದು ಅಂದಂದು. ಅತ್ತ. ಅಂದು ಆರು ಅತ್ತ. ಪೋಯ್ ಆ ಪೋಯ್ ಪೋಯ್.